Rajanna ಅವರನ್ನ ಸಚಿವ ಸಂಪುಟದಿಂದ ಹೊರದಬ್ಬಲಾಗಿದೆ, ಅವರನ್ನ ಹೊರ ನೂಕಲಾಗಿದೆ. ಅವ್ರು ಮಾಡಿದ ತಪ್ಪೇನೋ ನಾವು ಆತ್ಮವಿಮರ್ಶೆ ಮಾಡ್ಕೋಬೇಕಂತ ಹೇಳಿದ್ರು. ಕರ್ನಾಟಕದಲ್ಲಿ ಯಾವಾಗ ಲೋಕಸಭಾ ಚುನಾವಣೆಗಳ ತಯಾರಿ ಶುರುವಾಗಿತ್ತು, ಆವಾಗ ನಮ್ಮ ಸರ್ಕಾರ ಇತ್ತು. ಇಲೆಕ್ಷನ್ ಕಮಿಷನ್ ಅಂದ್ರೆ ಯಾರು? ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕಿನಲ್ಲಿ ಅಥವಾ ಎರಡು ಮೂರು ತಾಲೂಕು ಸೇರಿರುವಂಥ ಅಪರ ಜಿಲ್ಲಾಧಿಕಾರಿಗಳು ಅಥವಾ ಅಲ್ಲಿರುವಂಥ ಅಸಿಸ್ಟೆಂಟ್ ಕ್ರೈಮ್ ಸಹಾಯಕ ಆಯುಕ್ತರು, ಇವರೆಲ್ಲರೂ ನಮ್ಮ ಸರ್ಕಾರದ ಕಾಲದಲ್ಲಿ ನಾವೇ ಇದ್ದಾಗ ಮಾಡಿದ್ದು. ಅವ್ರು ಸರಿ ಮಾಡಿಲ್ಲ ಅಂದ್ರೆ ನಾವು ನೋಡ್ಬೇಕಾಗಿತ್ತು. ದಿಸ್ ಇದೇ ಒಂದೇ ವಾಕ್ಯ ಅವ್ರು ಹೇಳಿದ್ರು. ಆದರೆ ಅದನ್ನೆಲ್ಲವನ್ನೂ ಆತ್ಮವಿಮರ್ಶೆ ಮಾಡ್ಕೋಬೇಕು ಅನ್ನೋದನ್ನು ಬಿಟ್ಟು ಅವರಿಗೆ ಮೊದಲ ಸೂಚನೆ ಕೊಡಲಾಯಿತು, ನೀವು ರಾಜೀನಾಮೆ ಕೊಡಬೇಕು ಅಂತ. ಅವ್ರು ರಾಜೀನಾಮೆ ಕೊಡ್ಲಿಕ್ಕೆ ಸಿದ್ಧರಾದ ನಂತರ ರಾಹುಲ್ ಗಾಂಧಿಯವರ ಅಹಂಕಾರದಿಂದಾಗಿ ಅವರಿಗೆ ರಾಜೀನಾಮೆ ಕೊಡೋದು ಬೇಡ, ತಗೊಳ್ಳೋದು ಬೇಡ ಅವ್ರ ರಾಜೀನಾಮೆ, ಅವರು ನೇರವಾಗಿ ಹೊರ ಹಾಕ್ರಿ ಅಂತ ಹೇಳಿದ್ರು. You are just remove, ತೆಗೆದು ಹಾಕಿದ್ರು ಅವರನ್ನು. ಒಬ್ಬ ಎಸ್ ಟಿ ಲೀಡರ್ನ ಯಾವ ರೀತಿ ನಡೆಸಿಕೊಳ್ತಾರೆ ಅನ್ನುವಂಥದ್ದು ಈ ಒಂದು ಘಟನೆಯಿಂದ ಎಲ್ಲರಿಗೂ ಸ್ಪಷ್ಟ ಆಗ್ತದೆ. ಅವರ ಒಂದು ಎಪ್ಪತ್ತೆರಡು ವರ್ಷದ ಹಿರಿಯರವರು ಸತ್ಯವನ್ನು ಹೇಳಿದ್ದಕ್ಕೆ ಅವರು ಈ ಒಂದು ಸ್ಥಿತಿಯನ್ನು ಅನುಭವಿಸುವಂತಾಗಿದೆ. ಇದು ತಮ್ಮ ಕಡೆ ಅಟೆನ್ಷನ್ ಅನ್ನ, ಗಮನವನ್ನು ತಮ್ಮ ಕಡೆ ಸೆಳೆದುಕೊಳ್ಳುವ ಪ್ರಯತ್ನ ಹೊರತಾಗಿ, ಗಮನವನ್ನು ಸೆಳೆಯುವ ಕಳ್ಳಾಟ ಹೊರತಾಗಿ ಇದು ಯಾವುದೇ ಕಳ್ಳ ಓಟು ಇತ್ಯಾದಿ ಇಲ್ಲ. ಯಾಕಂದ್ರೆ ಅವರೇನು ಶಕುನ ರಾಣಿ ಅಂತ ಅನ್ನೋದು ಮಾಡಿದ್ರು, ಅದರಲ್ಲಿ ಏನು ಟಿಕ್ ಮಾಡಿದ್ದಿತ್ತು ಆ ಡಾಕ್ಯುಮೆಂಟು, ಅದು ಪೋಲಿಂಗ್ ಆಫೀಸರ್ ಕೊಟ್ಟದ್ದಲ್ಲ ಅನ್ನೋದು ಕರ್ನಾಟಕ ಸಿ ಯು ಅವರು ಅದನ್ನು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ದೇಶದ ಜನರಿಗೆ ರಾಹುಲ್ ಗಾಂಧಿ ಸುಳ್ಳನ್ನು ಹೇಳಿದ್ದಾರೆ. Rahul Gandhi has lied. ಕರ್ನಾಟಕದಲ್ಲಿ ಇಪ್ಪತ್ತೇಳು ಅಕ್ಟೋಬರ್ಗೆ ವೋಟರ್ ಲಿಸ್ಟನ್ನು ಕೊಟ್ಟರು. ಡ್ರಾಫ್ಟ್ ವೋಟರ್ ಲಿಸ್ಟನ್ನು ಎಲ್ಲ ಪಾರ್ಟಿ ಕೊಟ್ಟಿದ್ದಾರೆ, ಅವರೆಲ್ಲ ಸ್ವೀಕಾರ ಮಾಡಿದ್ದಾರೆ. ಅದಾದ ನಂತರ ಫೈನಲ್ ಡ್ರಾಫ್ಟನ್ನು ಜನವರಿ ಕೊಟ್ಟಿದ್ದಾರೆ. ಮಾರ್ಚದಲ್ಲಿ ಚುನಾವಣೆಗಳಾಗಿದ್ದಾವೆ. ಆದರೆ ಯಾವುದೇ ಸಂಗತಿಯನ್ನು ನೋಡಿ ಯಾರೂ ಇದರ ಬಗ್ಗೆ ಕ್ಲೇಮ್, ಕೌಂಟರ್ ಕ್ಲೇಮನ್ನು ಕೊಟ್ಟಿಲ್ಲ. ಯಾವುದೇ ಅಬ್ಜೆಕ್ಷನನ್ನು ಅವರು ನಮ್ದು ಇಂಥದ್ದು ಸಮಸ್ಯೆ ಇದೆ ಅನ್ನುವಂಥ ಸಂಗತಿಯನ್ನು ಅಹವಾಲುಗಳನ್ನು ಕೊಟ್ಟಿಲ್ಲ. ಒಂಬತ್ತು ಲಕ್ಷ ಅಹವಾಲುಗಳು ಕರ್ನಾಟಕದಲ್ಲಿ ಬಂದಿದ್ದು, ಆದರೆ ಒಂದನ್ನು ಕೂಡ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಾರ್ಟಿದ್ದು ಇರಲಿಲ್ಲ, ಸರ್ಕಾರ ಅವ್ರದ್ದೇ ಇದ್ದು. ಮೂವತ್ತೈದರ ನಂಬರ್ ಬಗ್ಗೆ ಅವರು ಭಾಳ ಹೇಳಿದ್ರು. ಆ ಮೂವತ್ತೈದರ ನಂಬರ್ ಬಗ್ಗೆ ಎಲ್ಲರಿಗೂ ಗೊತ್ತಾಗಿದೆ. ಮೂವತ್ತೈದು ರೂಮ್ಗಳಿದಾವೆ ಅಲ್ಲಿ, ಒಂದೇ ಸರ್ವೆ ನಂಬರ್. ಹಾಗಾಗಿ ಅಲ್ಲಿ ಎಂಬತ್ ಮೂವತ್ತೈದು ರೂಮ್ನಲ್ಲಿ ಎಂಬತ್ತು ಜನ ಇರುವಂಥ ಸಾಧ್ಯತೆ ಇರ್ಬೋದು. ಅವರೆಲ್ಲರೂ ಓಟ್ ಹಾಕಿದಾರಲ್ಲಿ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ. ಹಾಗೆ ಕಾಂಗ್ರೆಸ್ಸು ಸುಳ್ಳು ಹೇಳ್ತಾ ಇದೆ. ಮತ್ತು ಒಬ್ಬ ಎಸ್ ಟಿ ನಾಯಕನಿಗೆ ಆತ್ಮವಿಮರ್ಶೆ ಮಾಡಿಕೊಳ್ಳಿಕ್ಕೆ ಕರೆ ಕೊಟ್ಟದ್ದಕ್ಕೆ ಎಪ್ಪತ್ತೆರಡು ವರ್ಷದ ಎಪ್ಪತ್ಮೂರು ವರ್ಷ ಒಬ್ಬ ಎಸ್ ಟಿ ನಾಯಕನಿಗೆ ಕತ್ತನ್ನು ಹಿಡಿದು ಹೊರದಬ್ಬಲಾಗಿದೆ. ಇದು ಅತ್ಯಂತ ಖಂಡನೀಯ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.